Start okay.
ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ನಮ್ಮ ನಿತ್ಯ ಜ್ಞಾನ ಸಹಿತ ಭಜನೋತ್ಸವದ ಸಂದರ್ಭದಲ್ಲಿ ಇವತ್ತಿನ ದಿವಸ ನಾವು ಪಾಂಡುರಂಗ ಪಾಂಡುರಂಗ ಎನ್ನ ಆತ್ಮರಂಗ, ತಾಳ ತಾಳಲಾರನಯ್ಯ ಭಂಗ ತೊರೆದು ನಿನ್ನ ಸಂಘ. ಅದರಲ್ಲಿ ಆ ಹಾಡನ್ನ ಸಾಲು ತಗೊಂಡ್ರೆ ನಾವು ಪಾಂಡುರಂಗನ ಮೇಲೆ ಎಷ್ಟು ಭಕ್ತಿಯನ್ನ ನಾವು ಸೂಸಿಸಬೇಕಾಗತ್ತೆ, ಎಷ್ಟು ಭಕ್ತಿಯನ್ನ ನಾವು ಮಾಡ್ಬೇಕಾಗತ್ತೆ ಅನ್ನೋದನ್ನ ಈ ವಿಚಾರವನ್ನ ನಾವೆಲ್ಲ ತಿಳ್ಕೊಳ್ಳೋಣ. ಇದರಲ್ಲಿ ಪಾಂಡುರಂಗ ಪಾಂಡುರಂಗ ಎನ್ನ ಆತ್ಮರಂಗ, ಅವನು ಹೇಗಾಗಿದ್ದಾನೆ? ನಮಗೆ ನಮ್ಮ ಆತ್ಮದಲ್ಲಿ ಆ ಪಾಂಡುರಂಗ ನೆಲೆಸಿದ್ದಾನೆ. ಎನ್ನ ಆತ್ಮರಂಗ, ನನ್ನ ಯಾವಾಗಲೂ ನನ್ನ ನೆಲೆಸಿರ್ತೀಯ, ಆದರೆ ತಾಳಲಾರೆ ನಯ್ಯ ಭಂಗ ತೊರೆದು ನಿನ್ನ ಸಂಘ. ನಿನ್ನನ್ನ ಬಿಟ್ಬಿಟ್ರೆ ನನಗೆ ಭಂಗಗೊಳ್ಳುತ್ತೆ, ಇಡೀ ಸಮ ಸಮಾಜವೇ ನಮ್ಮನ್ನ ದೂರ ದೂಷಿಸೋಂಗಾಗತ್ತೆ. ನಿನ್ನನ್ನ ಬಿಟ್ಟು ನಾನು ಬದುಕಕ್ಕೆ ಆಗೋದಿಲ್ಲ. ತಾಳಲಾರೆ ನಯ್ಯ ತೊರೆದು ನಿನ್ನ ಸಂಘ, ತಾಳಲಾರೆ ನಯ್ಯ ಭಂಗ ತೊರೆದು ನಿನ್ನ ಸಂಘ. ನಿನ್ನ ಸಂಘ ಇಲ್ಲದೆ ನನ್ನ ನನಗೆ ಭಂಗ ಆಗ್ತಾ ಇದೆ. ಆದ್ರಿಂದ ಆ ಭಂಗ ಹೋಗಲಾಡಿಸು. ಪಾಪವನ್ನ ಮಾಡ್ತಾ ಇದ್ದೇನೆ, ಆ ಪಾಪವನ್ನೆಲ್ಲ ಹೋಗಲಾಡಿಸು. ಆದ್ರಿಂದ ಯಾವಾಗಲೂ ಎಲ್ಲಿರ್ಬೇಕಪ್ಪ? ಪಾಂಡುರಂಗ ಪಾಂಡುರಂಗ ಎನ್ನ ಆತ್ಮರಂಗ, ನನ್ನ ಆತ್ಮದಲ್ಲಿ ರಂಗ, ರಂಗ ಅಂದ್ರೆ ನೆಲೆಸು. ಆ ಒಂದು ಸಜ್ಜಿಕೆಯಲ್ಲಿ ತಾನು ಬಂದು ಕುಳಿತುಕೊಂಡು ನನ್ನನ್ನು ಹರಿಸು ಅನ್ನೋ ಒಂದು ಎಂಬಲ್ಲಿಗೆ ಇವತ್ತಿನ ಒಂದು ಜ್ಞಾನ ಸಂಪಾದನೆಯನ್ನ ಆ ಭಗವಂತನ ಪಾಂಡುರಂಗ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ.